ನಮಸ್ತೆ ಎಲ್ಲರಿಗೂ. ಇವತ್ತಿನ ತರಗತಿಯಲ್ಲಿ ನಾವು ದ್ವಿರುಕ್ತಿಗಳ ಮತ್ತು ಜೋಡಿ ನುಡಿಗಳ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ ದ್ವಿರುಕ್ತಿ ಅಂದ್ರೆ? ಹೆಸರೇ ಹೇಳುತ್ತೆ ನೋಡ್ರಿ. ದ್ವಿ ಅಂದ್ರೆ ಎರಡು, ಉಕ್ತಿ ಅಂದ್ರೆ ಹೇಳುವುದು ಅಂತ. ಅಂದ್ರೆ ಎರಡೆರಡು ಬಾರಿ ಹೇಳುವಂತಹ ಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ? ದ್ವಿರುಕ್ತಿಗಳು ಅಂತ ಹೇಳಿ ಕರ್ಕೊಳ್ತೀವಿ. ಆ ಹಲವಾರು ವಿದ್ಯಾರ್ಥಿಗಳು ಇಲ್ಲಿ ಆ ಗೊಂದಲಕ್ಕೆ ಒಳಗಾಗ್ತಾರೆ. ಅಂದ್ರೆ ಅನುಕರಣಾವ್ಯಯ ಮತ್ತೆ ದ್ವಿರುಕ್ತಿ ಎರಡನ್ನೂ ಎರಡೆರಡು ಬಾರಿ ಉಚ್ಚಾರಣೆ ಮಾಡ್ತೀವಲ್ವಾ, ಹಂಗಂದ್ರೆ ಅದ್ಯಾಕೆ ದ್ವಿರುಕ್ತಿ ಆಗಲ್ಲ, ಇದ್ಯಾಕೆ ಅನುಕರಣವ್ಯಯ ಆಗಲ್ಲ? ಈ ಅನುಮಾನ, ಈ ಗೊಂದಲ ಹಲವಾರು ವಿದ್ಯಾರ್ಥಿಗಳಿಗೆ ಇದೆ. ನನ್ನ ವಿದ್ಯಾರ್ಥಿಗಳಿಗೂ ಈ ಗೊಂದಲ ಇತ್ತು. ಅದನ್ನ ಕೂಲಂಕುಷವಾಗಿ ಮನನ ಮಾಡಿದಾಗ, ಕೂಲಂಕುಷವಾಗಿ ತಿಳ್ಕೊಂಡಾಗ ಮಾತ್ರ ಅವೆರಡರ ಎರಡರ ನಡುವೆ ಇರುವಂತಹ ವ್ಯತ್ಯಾಸ ನಮಗೆ ಗೊತ್ತಾಗತ್ತೆ. ಅಂದ್ರೆ ದ್ವಿರುಕ್ತಿ ಅಂದ್ರೆ ನೋಡಿ, ಅನುಕರಣ ವ್ಯಯ ಅಂದ್ರೆ ಅವ್ಯಯ ತರಗತಿ ಮಾಡ್ಬೇಕಾದ್ರೆ ಹೇಳ್ತೀನಿ. ದ್ವಿರುಕ್ತಿ ಅಂದ್ರೆ ಒಂದು ಪದವನ್ನು ಎರಡೆರಡು ಬಾರಿ ಉಚ್ಚಾರಣೆ ಮಾಡ್ತೀವಿ. ಯಾವಾಗ ಉಚ್ಚಾರಣೆ ಮಾಡ್ತೀವಿ? ವಿಶೇಷವಾಗಿ ಉಚ್ಚಾರಣೆ ಮಾಡ್ತೀವಿ. ಇವಾಗ ನೋಡಿ, ಆ ಯಾವುದೋ ಒಂದು ಆ ಆ ಪಾತ್ರೆ ಮಿರಿ ಮಿರಿ ಮಿಂಚುತ್ತಾ ಇದೆ, ಇದು ದ್ವಿರುಕ್ತಿ ಆಗುತ್ತೆ. ಅಂದ್ರೆ ಅದೊಂದು ವಿಶೇಷವಾದ ಪದಾರ್ಥವನ್ನ ವರ್ಣಿಸೋದಕ್ಕೆ ನಾವೇನ್ ಮಾಡ್ತೀವಿ? ಎರಡೆರಡು ಬಾರಿ ಉಚ್ಚಾರಣೆಯನ್ನ ಮಾಡ್ತೀವಿ. ಅದನ್ನ ನಾವು ದ್ವಿರುಕ್ತಿ ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ಒಂದು ವಿಶೇಷ ಅರ್ಥವನ್ನ ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡೋದಕ್ಕೆ ನಾವೇನಂತ ಕರ್ಕೊಳ್ತೀವಿ? ದ್ವಿರುಕ್ತಿ ಅಂತೇಳಿ ಕರ್ಕೊಳ್ತೀವಿ. ಈಗ ದ್ವಿರುಕ್ತಿ ಅಂದ್ರೆ ಏನು ಅಂತ ನಮಗ್ ಗೊತ್ತಾಯ್ತು. ಹಾಗಾದ್ರೆ ಇದನ್ನ ಎಲ್ಲೆಲ್ಲಿ ಪ್ರಯೋಗ ಮಾಡ್ತೀವಿ? ನಮ್ಮ ದಿನನಿತ್ಯದ ಬಳಕೆಯಲ್ಲಿ ಹಲವಾರು ಬಾರಿ ನಾವು ಈ ದ್ವಿರುಕ್ತಿಗಳನ್ನ ಪ್ರಯೋಗ ಮಾಡ್ತೀವಿ. ಆದ್ರೆ ನಮಗದು ದ್ವಿರುಕ್ತಿ ಅಂತ ಗೊತ್ತೇ ಇರೋದಿಲ್ಲ. ಇದನ್ನೆಲ್ಲ ನಿಮಗೆ ಯಾಕೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಕೇಳ್ತಾರೆ ಅಂತ ಅಂದ್ರೆ, ಇದನ್ನ ನೀವು ಎಷ್ಟು ತಿಳ್ಕೊಂಡಿದ್ದೀರಾ, ನಮ್ಮ ಭಾಷೆಯ ಬಗ್ಗೆ ನಿಮಗೆ ಎಷ್ಟು ಹಿಡಿತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಈ ನೂರು ಅಂಕಗಳಿಗೆ ಇಂಥ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಅವನ್ನ ನಾವು ಕೂಲಂಕುಷವಾಗಿ ತಿಳ್ಕೊಂಡಾಗ ಮಾತ್ರ ನಾವು ಅದನ್ನ ಆ ಬರಿಬೋದು. ಇವಾಗ ಯಾ ಯಾವ ಸಂದರ್ಭದಲ್ಲಿ ಬಳಸ್ತೀವಿ ಅಂತ ನೋಡೋಣ. ಉತ್ಸಾಹದಲ್ಲಿ, ನಿಲ್ಲು ನಿಲ್ಲು, ಬಂದೆ ಬಂದೆ ಅಂದ್ರೆ ತುಂಬಾ ಉತ್ಸಾಹವಾಗಿರ್ಬೇಕಾದ್ರೆ ಏ ಬಂದೆ ಬಂದೆ ತಡಿ, ಬಂದೆ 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 ಅಂತೀವಲ್ವಾ. ಅಂದ್ರೆ ನೋಡಿ, ಆ ನಾವು ದಿನನಿತ್ಯ ಅವನ್ನ ಬಳಸ್ತಾ ಇರ್ತೀವಿ, ಆದ್ರೆ ನಮಗಿದು ದ್ವಿರುಕ್ತಿ ಅಂತ ಗೊತ್ತೇ ಇರೋದಿಲ್ಲ, ಆದ್ರೂ ಬಳಸ್ತಾ ಹೋಗ್ತೀವಿ. ಇನ್ನ ಆ ಒಪ್ಪಿಗೆ ಸೂಚಿಸೋ ಸಂದರ್ಭದಲ್ಲಿ ಹೌದೌದು, ಆಗ್ಲಿ ಆಗ್ಲಿ, ಯಾರು ಏನಾರು ಹೇಳ್ತಾ ಇದ್ದಾರೆ ಅಂದ್ರೆ ಹ್ಞೂ ಹೌದೌದೌದು ನಿಜ ಅಂದ್ರೆ ಒಪ್ಪಿಗೆಯನ್ನ ಸೂಚಿಸಿದೀವಿ, ನೀನು ಹೇಳ್ತಿರೋದು ಸರಿ ಅಂತ ಹೇಳಿ ಹೇಳ್ದ ಹಾಗೆ. ಆ ಇನ್ನೊಂದು ಆ.
ಆಗಲಿ ಆಗಲಿ ಅಂದ್ರೆ ಒಪ್ಪಿಗೆ, ಅಂದ್ರೆ ಒಪ್ಪಿಗೆ ಕೊಟ್ಟಂಗೆ ಆಗಲಿ ಅಂತ ಹೇಳ್ಬೋದು. ಆದ್ರೆ ಆ ನಾವೇನ್ ಮಾಡ್ತೀವಿ, ಒಂದು ವಿಶೇಷಾರ್ಥವನ್ನ ಅಂದ್ರೆ ಅದು ಒಪ್ಪಿಗೆಯನ್ನ ಸೂಚಿಸೋ ಪದ ಆಗಿರೋದ್ರಿಂದ ಅದನ್ನ ನಾವೇನಂತ ಕರ್ಕೊಳ್ತೀವಿ, ಆಗಲಿ ಆಗಲಿ ಅಂತೇಳಿ ಕರ್ಕೊಳ್ತೀವಿ. ಇನ್ನ ನಾವು ಹಲವಾರು ಸಂದರ್ಭಗಳಲ್ಲಿ ದ್ವಿರುಕ್ತಿಗಳನ್ನ ಬಳಸ್ತೀವಿ. ಮುಂದಿನದು ಅಧಿಕ್ಯದಲ್ಲಿ, ಅಂದ್ರೆ ಆ ಏನೋ ಒಂದು ಹೆಚ್ಚಿಗೆ ಹೇಳ್ಬೇಕು, ಯಾವ್ದನ್ನೋ ಒಂದು ಉತ್ಪ್ರೇಕ್ಷೆ ಮಾಡಿ ಹೇಳ್ಬೇಕು, ಅಂತಹ ಸಂದರ್ಭದಲ್ಲಿ ಇದನ್ನ ಉಚ್ಚಾರಣೆ ಮಾಡ್ತೀವಿ. ಅಂದ್ರೆ ದೊಡ್ಡ ದೊಡ್ಡ, ಅವ್ರ ಮನೇಲಿ ಹೆಂಗಿತ್ತು ಗೊತ್ತಾ, ದೊಡ್ಡ ದೊಡ್ಡ ಮರ ಇತ್ತು, ಅವ್ರ ಮನೇಲಿ ಹೆಚ್ಚು ಹೆಚ್ಚು ಹಣ್ಣಿದಾವಂತೆ. ಈ ರೀತಿ ಅಂದ್ರೆ ಅಧಿಕ್ಯ ಮಾಡಿ ಹೇಳುವಂತಹ ಸಂದರ್ಭಗಳಲ್ಲಿ ನಾವು ಈ ದ್ವಿರುಕ್ತಿಯನ್ನ ಬಳಸ್ತೀವಿ. ಇನ್ನ ಆಶ್ಚರ್ಯದಲ್ಲಿ, ಅಬ್ಬಬ್ಬಾ ಅವನ್ ಹೆಂಗೆ ಹೊಡೆದ ಗೊತ್ತಾ ಸಿಕ್ಸು, ಇದು ಆಶ್ಚರ್ಯ. ಅಬ್ಬಬ್ಬಾ ಏನಿದೆಯಾ ನೀನು, ಇದು ಕೂಡ ಆಶ್ಚರ್ಯ. ಅಂದ್ರೆ ನಾವು ಕೆಲವೊಂದು ಸಂದರ್ಭಗಳಲ್ಲಿ ಅದನ್ನ ವ್ಯಕ್ತಪಡಿಸೋದು ಸಲುವಾಗಿ ಎರಡೆರಡು ಬಾರಿ ಉಚ್ಚಾರಣೆ ಮಾಡ್ತೀವಿ, ಅದನ್ನೇ ನಾವು ದ್ವಿರುಕ್ತಿ ಅಂತೇಳಿ ಕರ್ಕೊಳ್ತೀವಿ. ಇನ್ನ ಹ್ಮ್ ಆ ನಿಷೇಧದಲ್ಲಿ ಸಾಕು ಸಾಕು ಬೇಡ ಬೇಡ ಅಂತೀವಲ್ಲ, ನಮ್ಗೆ ಸಾಕು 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 ಅಂತ ಹೇಳ್ಬೋದು, ಸಾಕು ಸಾಕು ಬೇಡ ಬೇಡ, ಇದನ್ನ ನಾವು ಅದು ವಿಶೇಷವಾದ ಅರ್ಥವನ್ನ ಕೊಡುವಂಥದ್ದಾಗಿರ್ಬೇಕು. ಸುಮ್ ಸುಮ್ನೆ ಎರಡೆರಡು ಬಾರಿ ಉಚ್ಚಾರಣೆ ಮಾಡಿದ್ರೆ ಅದು ದ್ವಿರುಕ್ತಿ ಅನ್ಸ್ಕೊಳಲ್ಲ. ಅದಕ್ಕೆ ಒಂದು ವಿಶೇಷವಾದ ಅರ್ಥ ಇದ್ದು ಎರಡೆರಡು ಬಾರಿ ಉಚ್ಚಾರಣೆ ಮಾಡಿದ್ರೆ ಮಾತ್ರ ಅದು ಏನಾಗುತ್ತೆ, ದ್ವಿರುಕ್ತಿ ಆಗುತ್ತೆ. ಮುಂದಿನದು ಆಕ್ಷೇಪದಲ್ಲಿ, ಬೇಡ ಬೇಡ ಸಾಕು ಸಾಕು ಅಂದ್ರೆ ನನಗಿದು ಬೇಡ, ಆಕ್ಷೇಪಣೆ ಮಾಡೋದು ಕೂಡ ಒಂದು ವಿಶೇಷಣೆ, ಬೇಡ ಬೇಡ ಸಾಕು ಸಾಕು. ಇನ್ನು ಅವಸರದಲ್ಲಿರ್ಬೇಕಾದ್ರೆ ಏ ಬೇಗ ಬೇಗ ಬಾ ಅಂತ ಕರಿತೀವಿ, ಏ ಓಡು ಓಡು ಲೇಟ್ ಆಯ್ತು ಓಡು ಓಡು ಅಂತಿರ್ತೀವಿ. ಓಡು ಅಂತ ಹೇಳ್ಬೋದು, ಆದ್ರೆ ನಾವು ಅದನ್ನ ಆ ಸೂಚಿಸೋದಕ್ಕೆ ಅಂದ್ರೆ ಆ ಅವಸರವನ್ನ ಸೂಚಿಸೋದಕ್ಕೆ ನಾವೇನಂತ ಕರ್ಕೊಳ್ತೀವಿ, ಎರಡು ಬಾರಿ ಅದನ್ನ ಉಚ್ಚಾರಣೆ ಮಾಡ್ತೀವಿ. ಆ ಇನ್ನೊಂದು ಪ್ರತ್ಯೇಕತೆಯಲ್ಲಿ ಅಂದ್ರೆ ಆ ಪ್ರತ್ಯೇಕ ಮಾಡಿದ್ರ ಅಂದ್ರೆ ಉದ್ದುದ್ದ, ಅವನ ಹತ್ರ ಉದ್ದುದ್ದ ಆ ಬ್ಯಾಟ್ ಇದೆಯಂತೆ, ಅವನ ಹತ್ರ ಒಳ್ಳೊಳ್ಳೆ ಬಟ್ಟೆ ಇದೆಯಂತೆ, ನೋಡಿ ಅವನ ಹತ್ರ ಎಂಥ ಬಟ್ಟೆ ಇದೆ ಅಂತ ಗೊತ್ತಾ, ಒಳ್ಳೊಳ್ಳೆ ಬಟ್ಟೆ ಇದೆಯಂತಪ್ಪ ಅಂತ ಕರ್ಕೊಳ್ತೀವಿ. ಇದು ಕೂಡ ಒಂದು ದ್ವಿರುಕ್ತಿನೇ. ಇನ್ನ ನೆಕ್ಸ್ಟು ಪ್ರತಿಯೊಂದರಲ್ಲಿ ಅಂದ್ರೆ ಪ್ರತಿಯೊಂದಕ್ಕೂ ಸೂಚಿಸ್ಬೇಕಾದ್ರೆ ಈಗ ಊರೂರು ಊರು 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 ಅಂತ ಹೇಳ್ಬೋದು ನಾವು. ಆದ್ರೆ ಊರೂರು ಸುತ್ಕೊಂಬಂದ್ವಪ್ಪ, ನಾವು ಹೇಳ್ಬೇಕಾದ್ರೆ ಊರು ಸುತ್ಕೊಂಬಂದೆ, ಊರು ಸುತ್ಕೊಂಬಂದೆ, ಊರು ಸುತ್ಕೊಂಬಂದೆ ಅಂತೀವಾ? ಇಲ್ಲ, ಊರೂರು ಸುತ್ತ ಬಂದಪ್ಪ, ಎಲ್ಲೂ ಸಿಗ್ಲಿಲ್ಲ. ಇದು ದ್ವಿರುಕ್ತಿ. ಇನ್ನೊಂದು, ಪಾ ಪರಿ ಪರಿಯಾಗಿ ಬೇಡ್ಕೊಂಡೆ ಅಲ್ವಾ? ನಾನು ಪರಿಯಾಗಿ ಬೇಡ್ಕೊಂಡೆ ಅನ್ಬೋದು, ಪರಿ ಪರಿಯಾಗಿ ಬೇಡ್ಕೊಂಡೆ ಅಲ್ವಾ? ಅಂದ್ರೆ ಹಲ ಅಂದ್ರೆ ಎಲ್ಲವನ್ನು ಸೂಚಿಸತಕ್ಕಂತಹ ಪದಗಳಿಗೆ ನಾವು ಪ್ರತಿಯೊಂದರಲ್ಲೂ ಇದನ್ನ ಹುಡುಕ್ತೀವಿ. ಮನೆ ಮನೆಗೆ ಹೋಗಿ ಕೊಟ್ಟು ಬಂದೆ ಅಂದ್ರೆ ಪ್ರತಿಯೊಂದನ್ನು ಪ್ರತಿಯೊಂದು ಮನೆಗೂ ನಾನು ಹೋದೆ ಅನ್ನೋದ್ ರೀತಿ. ಇನ್ನ ವಿಶೇಷ ರೂಪ ಸಂದರ್ಭಗಳಲ್ಲಿ ಇದನ್ನಂತೂ ಬಳಸ್ತೇ ಬಳಸ್ತೀವಿ. ತುಂಬಾ ಉದಾಹರಣೆ ಕೊಡೋದು ಎಸ್ ಎಲ್ ಸಿನಲ್ಲಿ ಇಂತಹ ಪದಗಳ ಮೇಲೇನೆ. ಇವಾಗ ಮೊಟ್ಟ ಮೊದಲು ನೋಡಿ, ಇವೆಲ್ಲ ಏನಾಗಿತ್ತು, ಬೇಡ ಬೇಡ ಸಾಕು ಸಾಕು, ಒಂದು ಪದ ಎರಡೆರಡು ಸಲ ಬರ್ತಾ ಇತ್ತು. ಅಂದ್ರೆ ಇಲ್ಲೇನಾಗುತ್ತೆ, ಮೊದಲು ಅಂತ ಹೇಳ್ಬೋದು. ಅಂದ್ರೆ ನಾವೇನ್ ಮಾಡ್ತೀವಿ, ಮೊಟ್ಟ ಮೊದಲು, ಅದ್ರಲ್ಲೂ ಫಸ್ಟ್, ಮೊದಲೇ ಪ್ರಥಮ, ಅದ್ರಲ್ಲೂ ಪ್ರಥಮ ಅಂತೇಳಿ. ಅಂದ್ರೆ ಆ ಇದನ್ನ ಆ ಸಂತೋಷವನ್ನ ಎರಡು ಸಲ ನಾವು ಉಚ್ಚಾರಣೆ ಮಾಡ್ತೀವಿ. ಕಟ್ಟ ಕಡೆಗೆ ಅಂದ್ರೆ ಮೊದ್ಲೇ ಕಡೆಗಿದೆ, ಕಟ್ಟ ಕಡೆಗೆ ಅಂದ್ರೆ ಫುಲ್ಲು ಕಡೆಗೆ, ಪೂರ್ತಿ ಕೊನೆಗೆ ಅಂತ ಹೇಳಿ. ಬಟ್ಟ ಬಯಲು, ಬ ಬಟ್ಟ ಅಂದ್ರೂ ಬಯಲೆ, ಬಯಲು ಅಂದ್ರೂ ಬಯಲು. ಅಂದ್ರೆ ಆ ಬಯಲಿನಲ್ಲೇ ಇನ್ನು ತುಂಬಾ ಬಯಲು ಅಂತೇಳಿ. ಬರೀ ಬಯಲು ಅಂದ್ರೆ ಅಲ್ಲೂ ಇಲ್ಲೂ ಏನಾರು ಇರುತ್ತೆ, ಬಟ್ಟ ಬಯಲು ಅಂದ್ರೆ ಪೂರ್ತಿ ಖಾಲಿ ಅನ್ನೋ ರೀತಿ ಹೇಳುವಂತಹ ಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ, ದ್ವಿರುಕ್ತಿಗಳು ಅಂತೇಳಿ ಕರ್ಕೊಳ್ತೀವಿ. ತುತ್ತ ತುದಿ, ತುದಿ ಅಂದ್ರೆ ಸಾಕಲ್ವಾ, ತುತ್ತ ತುದಿ ಅಂದ್ರೆ ಪೂರ್ತಿ ಇನ್ನೇನ್ ಏನು ಇಲ್ಲ ಅದ್ರ ಮೇಲೆ ಅನ್ನೋ ರೀತಿ. ಕುಸಿದು ಕುಸಿದು, ಅವನ್ ಹೆಂಗ್ ಬಿದ್ದ ಗೊತ್ತಾ, ಕುಸಿದು ಕುಸಿದು ಬಿದ್ಬಿಟ್ಟ, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದ. ಈ ರೀತಿಯ ಪದಗಳನ್ನ ನಾವು ಏನಂತ ಕರ್ಕೊಳ್ತೀವಿ, ದ್ವಿರುಕ್ತಿಗಳು ಅಂತೇಳಿ ಕರ್ಕೊಳ್ತೀವಿ. ಇದಿಷ್ಟು ದ್ವಿರುಕ್ತಿಗಳ ಬಗ್ಗೆ ಆಯ್ತು. ಇನ್ನ ಜೋಡು ನುಡಿಗಳು, ಜೋಡು ನುಡಿಗಳು ಬಗ್ಗೆನೂ ಅಷ್ಟೇ. ಜೋಡು ನುಡಿಗಳಲ್ಲೂ ಕೂಡ ಎರಡೆರಡು ಬಾರಿ ಉಚ್ಚಾರಣೆ ಮಾಡ್ತೀವಿ. ಮತ್ತೆ ಇದ್ರಲ್ಲೂ ನಾವು ಕನ್ಫ್ಯೂಸ್ ಆಗ್ಬಾರ್ದು. ಒಂದು ಪದದ ಜೊತೆಯಲ್ಲಿ ಇನ್ನೊಂದು ಪದವನ್ನ ಬಳಸೋದಕ್ಕೆ ನಾವೇನಂತ ಕರ್ಕೊಳ್ತೀವಿ, ಜೋಡು ನುಡಿಗಳು ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ಎರಡು ಬೇರೆ ಬೇರೆ ಪದಗಳು ಜೋಡಿಯಾಗಿ ಬಳಕೆ ಆಗೋದನ್ನ ನಾವೇನಂತ ಕರ್ಕೊಳ್ತೀವಿ, ಜೋಡು ನುಡಿಗಳು ಅಂತೇಳಿ ಕರ್ಕೊಳ್ತೀವಿ. ಆ ಉದಾಹರಣೆ ನೋಡಿ, ಅದ್ರಲ್ಲಿ ತುಂಬಾ ವಿಧಗಳು ಬರುತ್ತೆ. ನಾವು ಹತ್ತನೇ ತರಗತಿಯಲ್ಲೆಲ್ಲ ನಾನ್ ನಾವು ಓದಿದ್ದು ಅಂತಂದ್ರೆ ಆ ಎರಡು ವಿಧ ಇರುತ್ತೆ. ಒಂದು ಒಂದು ಪದಕ್ಕೆ ಅರ್ಥ ಇರುತ್ತೆ, ಇನ್ನೊಂದು ಪದಕ್ಕೆ ಅರ್ಥ ಇರಲ್ಲ, ಇನ್ನೊಂದು ಎರಡು ಪದಕ್ಕೂ ಅರ್ಥ ಇರುತ್ತೆ ಅಂತೇಳಿ. ಆದ್ರೆ ಇದು ನಿಮಗೆ ತುಂಬಾ ಆ ಅಗತ್ಯವಾದಂತಹ ವಿಷಯ ನೋಡಿ. ಹೇಗೆ ಎಷ್ಟು ವಿಧಗಳಿದೆ, ನಾಲ್ಕು ವಿಧಗಳು ಬರ್ತವೆ ಇದ್ರಲ್ಲಿ. ಸಮಾನಾರ್ಥಕ ಜೋಡು ನುಡಿಗಳು ಅಂತ ಒಂದು ವಿಂಗಡಣೆ ಮಾಡ್ಬೋದು. ಅಂದ್ರೆ ಇಲ್ಲಿ ನೋಡಿ ಒಂದು ಉದಾಹರಣೆಗಳಿದೆ, ಹಾದಿ ಬೀದಿ.
ಹಾದಿ ಬೀದಿ ಎರಡು ಒಂದೇ, ಆದ್ರೆ ಬೇರೆ ಬೇರೆ ಪದಗಳು. ಎರಡು ಒಂದೇ ಮೀನಿಂಗು, ಬೇರೆ ಬೇರೆ ಪದಗಳು. ಇವೆರಡು ಸಮಾನಾರ್ಥಕ ಪದಗಳು ಜೋಡಿ ಪದಗಳಾಗಿ ಬರ್ತವೆ. ಈಗ ತಳ ಬುಡ ನೋಡ್ರಿ, ತಳ ಬುಡ ಅಂದ್ರೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸ್ತೀವಿ. ಎರಡು ಒಂದೇ ಮೀನಿಂಗು, ಆದ್ರೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಅದನ್ನ ಬಳಸ್ತೀವಿ. ಉಡುಗೆ ತೊಡುಗೆ ಎರಡು ಒಂದೇ. ಗೆಡ್ಡೆ ಗೆಣಸು ನೋಡಿ, ಗೆಡ್ಡೆ ಗೆಣಸು ಎರಡು ಭೂಮಿಯಲ್ಲಿ ಬಿಡದೆ, ಎರಡು ಬೇರೆ ಬೇರೆ ಪದಗಳು, ಆದ್ರೂ ಕೂಡ ಒಂದೇ ಅರ್ಥವನ್ನ ಕೊಡುತ್ತೆ. ಕಪ್ಪ ಕಾಣಿಕೆ, ನಾವು ಕಪ್ಪ ಕೊಡ್ಬೇಕು, ಕಾಣಿಕೆ. ಕಪ್ಪ ಅಂದ್ರೆ ತೆರಿಗೆ, ಕಾಣಿಕೆ ಅಂದ್ರೂ ತೆರಿಗೆನೆ. ಅಂದ್ರೆ ಎರಡು ಬೇರೆ ಬೇರೆ ಪದಗಳು ಒಂದೇ ಅರ್ಥವನ್ನ ಸೂ ಸೂಚಿಸ್ತಕ್ಕಂತಹ ಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ? ಆ ಜೋಡು ನುಡಿಗಳು ಅಂತೇಳಿ, ಅಂದ್ರೆ ಸಮಾನಾರ್ಥಕ ಜೋಡು ನುಡಿಗಳು ಅಂತೇಳಿ ಕರ್ಕೊಳ್ತೀವಿ. ಇನ್ನ ಮುಂದಿನದು ಮುಂದಿನದು ವಿಧ ಆ ಪೂರಕಾರ್ಥ ಜೋಡು ನುಡಿಗಳು. ಅಂದ್ರೆ ಒಂದು ಪದಕ್ಕೆ ಇನ್ನೊಂದು ಪದ ಪೂರಕವಾಗಿರುತ್ತೆ. ಈಗ ಓದು ಬರಹ, ಓದುವಿಗೆ ಬರಹ ಪೂರಕವಾಗಿದೆ. ನೀತಿ ನಿಯಮ, ನಿಯಮಕ್ಕೆ ನೀತಿ ಪೂರಕವಾಗಿದೆ. ಹಿತ ಮಿತ ಅಂದ್ರೆ ಹಿತಮಿತವಾಗಿ ಬಳಸು ಅಂತ ಹೇಳ್ತೀವಿ. ಇದು ಎರಡು ಕೂಡ ಪೂರಕಾರ್ಥವಾಗಿದೆ. ತಿಂಡಿಗೆ ತೀರ್ಥ ಪೂರಕಾರ್ಥವಾಗಿದೆ. ಗಿಡಕ್ಕೆ ಮರ ಪೂರಕಾರ್ಥವಾಗಿದೆ. ಈ ರೀತಿ ಪೂರಕಾರ್ಥ ಜೋಡುನುಡಿ ಪದಗಳನ್ನ ನಾವು ಕಾಣ್ತೀವಿ. ಅಷ್ಟೇನಾ? ಅಂದ್ರೆ ವಿರುದ್ಧಾರ್ಥಕ ಜೋಡುನುಡಿ ಪದಗಳು ಇದಾವೆ ನೋಡಿ. ವಿರುದ್ಧಾರ್ಥಕ ಜೋಡುನುಡಿ ಪದಗಳನ್ನು ನಾವು ಹೇಳ್ತೀವಿ. ನೋಡ್ಬೋದು, ಬೇವು ಬೆಲ್ಲ ನೋಡಿ, ಒಂದು ಸಿಹಿ ಇನ್ನೊಂದು ಕಹಿ. ಅವನ್ನ ನಾವು ಜೊತೆ ಸೇರಿಸ್ಕೊಂಡು ಏನ್ ಮಾಡ್ತೀವಿ? ಜೋಡು ನುಡಿಗಳಾಗಿ ಬಳಸ್ತೀವಿ. ಇನ್ನು ಏರುಪೇರು, ಆದಿ ಅಂತ್ಯ. ಆದಿ ಅಂದ್ರೆ ಶುರು, ಅಂತ್ಯ ಅಂದ್ರೆ ಮುಕ್ತಾಯ. ಇವು ವಿರುದ್ಧ ಪದಗಳು. ಈ ವಿರುದ್ಧ ಪದಗಳನ್ನ ನಾವು ಜೋಡಿ ಪದಗಳಾಗಿ ಬಳಸ್ಕೊಳ್ತೀವಿ. ಹಗಲು ರಾತ್ರಿ, ಸುಖ ದುಃಖ, ಏಳು ಬೀಳು, ಇವೆಲ್ಲವೂ ಕೂಡ ವಿರುದ್ಧಾರ್ಥಕ ಜೋಡಿ ಪದಗಳು. ಇನ್ನು ಕೊನೆಯದಾಗಿ ಪ್ರಾಸಬದ್ಧ ಜೋಡಿ ಪದಗಳು. ಇವು ನಾವು ತುಂಬಾ ಮಾತಾಡ್ಬೇಕಾದ್ರೆ ತುಂಬಾ ಬಳಸ್ತಾ ಇರ್ತೀವಿ. ಏ ಸ್ಕೇಲ್ ಗಿಲ್ ಇದ್ರೆ ಕೊಡೋ, ಏ ಪೆನ್ ಗಿನ್ ಇದೆಯೇನೋ, ಏ ತಿಂಡಿ ಗಿಂಡಿ ತಂದಿದೆಯೇನೋ ಆ ಅಂತ ಕೇಳ್ತೀವಿ. ಕುಡಿಯೋಕ್ಕೆ ಜ್ಯೂಸ್ ಗೀಸ್ ಇದಾ ಅಂತ ಕೇಳ್ತೀವಿ ಅಲ್ವಾ? ಇವು ಆ ಪ್ರಾಸಬದ್ಧ ಜೋಡಿ ಪದಗಳು. ಮರಗಿಡ, ಮರಗಿರ, ಆ ಕಲ್ಲು ನಲ್ಲು, ಸಾಲ ಸೂಲ, ಅಚ್ಚುಮೆಚ್ಚು, ದೇವರು ಗೀವರು, ಕಾಡು ಮೇಡು. ಅಪ್ಪ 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 ಕಾಡು ಮೇಡೆಲ್ಲ ಸುತ್ತ ಬಂದೆ ಅಂತೀವಿ. ಅಂದ್ರೆ ಇಲ್ಲಿ ಒಂದು ಪದಗಳಿಗೆ ಅರ್ಥ ಇರಲ್ಲ. ಈಗ ಗಿರ ಅಂದ್ರೆ ಅದಕ್ಕೆ ಅರ್ಥ ಇರಲ್ಲ, ಅದು ಪ್ರಾಸಬದ್ಧವಾಗಿ ನಾವು ಬಳಸ್ಕೊಂಡಿದೀವಿ ಅಷ್ಟೇ. ಸೂಲ ಅಂದ್ರೆ ಅರ್ಥ ಇಲ್ಲ, ಸಾಲ ಅಂದ್ರೆ ಮಾತ್ರ ಅರ್ಥ ಇದೆ. ಅಂದ್ರೆ ಒಂದಕ್ಕೆ ಅರ್ಥ ಇರುತ್ತೆ, ಇನ್ನೊಂದಕ್ಕೆ ಅರ್ಥ ಇರಲ್ಲ. ಇಲ್ಲಿ ದೇವರು ಗೀವರು, ಗೀವರು ಅಂದ್ರೆ ಏನು ಅರ್ಥ ಇಲ್ಲ, ದೇವರಿಗೆ ಅರ್ಥ ಇದೆ.
ಕಾಡು ಮೇಡು ಇದರಲ್ಲಿ ಅರ್ಥ ಇದೆ. ಹೀಗೆ ಅರ್ಥ ಇರೋಂತಹ ಪದಗಳು ಮತ್ತೆ ಅರ್ಥ ಇಲ್ಲದೆ ಇರತಕ್ಕಂತಹ ಪದಗಳು ಅಂದ್ರೆ ಪ್ರಾಸಬದ್ಧ ಜೋಡು ನುಡಿಗಳು ಅಂತೇಳಿ ನಾವು ಕರ್ಕೊಳ್ತೀವಿ. ಸೊಪ್ಪು ಗಿಪ್ಪು ತಂದ್ಯಾ, ತಿಂಡಿ ಗಿಂಡಿ ತಿಂದ್ಯಾ, ಸ್ಕೇಲು ಗೀಲಿದ್ರೆ ಕೊಡು, ಜಾಮಿಟ್ರಿ ಗಿಮಿಟ್ರಿ ಇದೆಯಾ, ಪುಸ್ತಕ ಗಿಸ್ತಕ ತೆಗೆದು ಓದ್ತೀಯೋ ಇಲ್ವೋ, ಆ ಓದ್ಬೇಕು ಗೀದ್ಬೇಕು ಅನ್ನೋದು ಏನಿಲ್ಲ ನಿನಗೆ. ಈ ರೀತಿ ದಿನನಿತ್ಯ ನಾವು ಇವುಗಳನ್ನ ಬಳಸ್ಕೊಳ್ತಾ ಹೋಗ್ತೀವಿ. ಆದ್ರೆ ನಮಗೆ ಇವು ಜೋಡು ನುಡಿಗಳು ಅಂತನೂ ಗೊತ್ತಿರಲ್ಲ, ದ್ವಿರುಕ್ತಿಗಳು ಅಂತನೂ ಕೂಡ ಗೊತ್ತಿರಲ್ಲ. ನೀವು ಹೇಗೆ ಇಂಗ್ಲಿಷ್ನ ಆ ಕಲಿಯೋದಕ್ಕೆ ಹುಮ್ಮಸ್ಸನ್ನ ಪಡ್ತಿರೋ ಹಾಗೆ ಕನ್ನಡವನ್ನು ಕಲಿಯೋದಕ್ಕೆ ಹುಮ್ಮಸ್ಸು ಪಡಿ. ಆವಾಗ ನಿಮಗೆ ಅತಿ ಸುಲಭವಾಗಿ ನೀವು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಫೇಸ್ ಮಾಡ್ಬೋದು. ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ. ಕನ್ನಡ ಭಾಷೆ, ಕನ್ನಡ ವ್ಯಾಕರಣ ತುಂಬಾ ಚಂದವಾಗಿದೆ, ಅಂದ್ರೆ ನಾವು ಅದನ್ನ ಬಳಸ್ತಾ ಇಲ್ಲ ಅಷ್ಟೇ. ನಾವು ಬಳಸಿದ್ರೆ, ನಾವು ಉಪಯೋಗಿಸ ಉಪಯೋಗಕ್ಕೆ ಶುರು ಮಾಡಿದ್ರೆ ಅದರಷ್ಟು ಸುಮಧುರವಾದದ್ದು ಇನ್ಯಾವುದೂ ಇಲ್ಲ. ಈಗಿನ ತರಗತಿ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ತುಂಬಾ ವಿಷಯಗಳನ್ನ ತಿಳಿಸ್ಕೊಡ್ತಿದ್ದೀನಿ, ಆದರೂ ಯಾರು ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ನನ್ನ ಪ್ರಯತ್ನ ನಾನು ಬಿಡೋದಿಲ್ಲ. ಧನ್ಯವಾದಗಳು.